ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದಾಗ ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಕಡ್ಲಿಬ್ಯಾಳಿ ಉದುರು ಪಲ್ಯನ ಹೆಂಗೆ ಮಾಡೋದಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ಏನು ಮಾಡ್ಬೇಕಂತ ನಿಮಗೆಲ್ಲರಿಗೂ ಗೊತ್ತೈತಿ. ಪಟ ಪಟ ಹೋಗ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಒಂದು ಲೈಕ್ನು ಮಾಡಿರಿ, ಈ ವಿಡಿಯೋನ ಸ್ಕಿಪ್ ಮಾಡಲ್ದಾರ ನೋಡ್ರಿ. ಮೊದಲೇದಾಗ್ರಿ ನಾನಿಲ್ಲಿ ಒಂದು ಕಪ್ ಅಷ್ಟು ಕಡ್ಲಿ ಬ್ಯಾಳಿ ತೊಗೊಂಡಿನಿ. ಈಗ ಇವನ್ನ ಒಂದು ಬೋಗಾನಿ ಒಳಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಗಂಟೆ ತನಕ ಇವನ್ನ ನೆನೆಸ್ಕೊಂಡು ತೊಗೊಂಡು ಬರೋಣ್ರಿ. ಈಗ ಒಂದು ಗಂಟೆ ಆಗೈತೆ ನೋಡ್ರಿ. ಈ ಥರ ಕಾಳು ಇದು ನೆನೆದಿರಬೇಕು. ಈಗ ಒಂದು ಮಿಕ್ಸಿ ಜಾರ್ ತೊಗೋರಿ, ಅದ್ರೊಳಗೆ ಇವನ್ನ ಹಾಕೊಂಡ್ಬಿಟ್ಟು ಇವನ್ನ ಪೂರ್ತಿ ಫೈನಾಗೆ ನೀವು ಗ್ರೈಂಡ್ ಮಾಡ್ಕೊಂಡು ಬರೋದು ಬೇಡ್ರಿ. ಜಸ್ಟ್ ಇದು ಅವಳು ಚೌಳಾದ್ರೆ ಸಾಕು. ನಾನು ನಿಮಗೆ ಇಲ್ಲಿ ವಿಡಿಯೋದಾಗ ತೋರ್ಸೀನಿ ನೋಡ್ರಿ. ಒಂದೊಂದು ಕಾಳು ಉಳಿದ್ರೂ ನಡಿತೈತಿ, ಏನಾಗೋದಿಲ್ಲ. ಇಷ್ಟು ನೀವು ಇದನ್ನು ಗ್ರೈಂಡ್ ಮಾಡ್ಕೊಂಡು ತೊಗೊಂಬರ್ಬೇಕು, ಪೂರ್ತಿ ಹಿಟ್ಟು ಥರ ಮಾಡಕ್ಕೆ ಹೋಗಬೇಡ್ರಿ. ಇಲ್ಲಿ ಮತ್ತು ಇನ್ನೊಂದು ಮಿಕ್ಸಿ ಜಾರ್ ತೊಗೋರಿ, ಅದ್ರೊಳಗೆ ಒಂದು ಏಳರಿಂದ ಎಂಟು ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ ನೋಡ್ರಿ ನಾನು. ನೀವೇನಾರ ಖಾರ ಕಮ್ಮಿ ತಿಂತಿದ್ರಂದ್ರೆ ನೀವು ಕಡಿಮೆ ಮೆಣ್ಸಿಕಾಯಿ ಯೂಸ್ ಮಾಡಿರಿ. ಆಮ್ಯಾಗ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಒಲೆ ಮ್ಯಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಕಟ್ ಮಾಡಿದ್ದ ಒಂದು ದೊಡ್ಡ ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ ಪೇಸ್ಟ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನಿಲ್ಲಿ ಒಂದು ಚಿಟ್ಕಿಯಷ್ಟು ಇಲ್ಲಿ ಸಕ್ಕರೆ ಹಾಕ್ಕೊಳಕತ್ತೀನಿ ರೀ. ನಿಮ್ಗೆ ಇಷ್ಟ ಇದ್ರೆ ಹಾಕೋಬೋದು, ಇರ್ಲಿಕ್ಕೆ ಸ್ಕಿಪ್ ಮಾಡ್ಬೋದು. ಒಂದು ಚಿಟಿಕಿ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಇದನ್ನು ಉಳ್ಳಾಗಡ್ಡಿ ಎಲ್ಲ ಕೆಂಪಾಗುತ್ತನ, ಸ್ವಲ್ಪ ಮೆತ್ತಗಾಗುತ್ತನ ನೀವು ಇದನ್ನು ಬಾಡಿಸ್ಕೊಂಡು ತಗೋರಿ. ಈಗ ನಾವು ಮೊದಲ ಮಿಕ್ಸಿ ಒಳಗೆ ಗ್ರೈಂಡ್ ಮಾಡ್ಕೊಂಡಿದ್ದೀವಿ ನೋಡಿರಿ ಕಡ್ಲಿ ಬೇಳೆ, ಅದನ್ನು ಹಾಕ್ಕೊಂಡು ಮ್ಯಾಗ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಹೋಗ್ರಿ. ನೀವು ಇದನ್ನು ಎಲ್ಲಿ ತನಕ ಮಿಕ್ಸ್ ಮಾಡ್ಕೋಬೇಕಂತಂದ್ರೆ ಇದು ಪೂರ್ತಿ ನೀರಿನ ಅಂಶ ಎಲ್ಲ ಹೀರ್ಕೊಂಡು ಇದು ಉದುರು ಉದುರಾಗಿ ಬರ್ತೈತಿ ರೀ. ಸ್ವಲ್ಪ ಕಲರ್ನು ಚೇಂಜ್ ಆಕ್ಕೊಂತ ಬರ್ತೈತಿ. ಅಲ್ಲಿ ತನಕ ನೀವು ಇದನ್ನು ಲೋ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ಕೊತ ಹೋಗ್ರಿ. ನಮ್ಮ ಉತ್ತರ ಕರ್ನಾಟಕ ಅಡಿಗೆ ಅಂದ್ರೆ ಹಿಂಗೆ ನೋಡ್ರಿ, ನೋಡಾಕ ಭಾಳ ಸಿಂಪಲ್ ಇರ್ತಾವೆ, ಮಾಡಾಕೂ ಅಷ್ಟೇ ಸಿಂಪಲ್ ಇರ್ತಾವೆ, ಮತ್ತು ರುಚಿ ಅಂತೂ ಅದ್ಭುತವಾಗಿರ್ತೈತಿ. ನಾವಂತೂ ಇದ್ರೊಳಗೆ ಜಾಸ್ತಿ ಐಟಮ್ ಹಾಕಿ ಮಾಡಂಗಿಲ್ಲ ಅಂದ್ರೂ ಅಷ್ಟು ಸಖತ್ತಾಗಿ ಬರ್ತೈತಿ ನೋಡ್ರಿ ರುಚಿ ಅಂತೂ ಹೇಳಕ್ಕೊಲ್ಲದಕ್ಕೆ. ನೀವೆಲ್ಲರ ಒಂದು ದಿನದ ಮಟ್ಟಿಗೆ ಪ್ರವಾಸಕ್ಕದು ಹೊಂಟಿದ್ರಿ ಅಂದ್ರೆ ಇದನ್ನು ಕಟ್ಕೊಂಡು ಹೋಗಕ್ಕೆ ಭಾಳ ಮಸ್ತ್ ಇರ್ತೈತಿ ನೋಡ್ರಿ. ಯಾಕಂದ್ರೆ ಉದುರಾಗಿರ್ತೈತಲ್ಲ ಪಲ್ಯ, ನಡಿತೈತಿ. ಚಪಾತಿ ಜೋಡಿ ಸ್ವಲ್ಪ ಎಣ್ಣೆ ಹಾಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ ನೋಡ್ರಿ. ಈಗ ಈ ಥರ ಇಷ್ಟು ಉದುರಾಗುತ್ತನ ನೀವು ಇದನ್ನು ಮಿಕ್ಸ್ ಮಾಡ್ಕೊಂತ ಬಂದ್ರೆ ಸಾಕು ನೋಡ್ರಿ. ಈಗ ಪೂರ್ತಿಯಾಗಿ ಇದು ಪಲ್ಯ ತಯಾರಾಗೈತಿ. ಈಗ ಗ್ಯಾಸ ಆಫ್ ಮಾಡ್ಕೊಂಡು ಬಿಡ್ರಿ. ಈ ಪಲ್ಯ ಉದುರು ಪಲ್ಯ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.